ಓಂ ನಮಃ ಶಿವಾಯ. ಮಹಾದೇವನ ಹನ್ನೊಂದನೆಯ ನಾಮಾಂಕಿತ ನಟರಾಜ. ಈ ಶಬ್ದವು ಸಾಮಾನ್ಯವಾಗಿ ಶಿವನ ಆನಂದ ತಾಂಡವ ನೃತ್ಯವನ್ನು ಪ್ರತಿನಿಧಿಸುತ್ತದೆ. ಇದು ಸೃಷ್ಟಿ, ಸ್ಥಿತಿ, ಸಂಹಾರ, ತಿರೋಭಾವ ಮತ್ತು ಅನುಗ್ರಹ ಎಂಬ ಐದು ಆಧಾರಭೂತ ಕ್ರಿಯೆಗಳ ಸಂಕೇತವಾಗಿದೆ. ನಟರಾಜನ ಮೂರ್ತಿ ಭಾರತದ ಕಲೆಯಲ್ಲಿ ಅತ್ಯಂತ ಪ್ರಸಿದ್ಧವಾಗಿದೆ. ಈ ಶಿಲ್ಪವು ತಾಂಡವದ ಭಂಗಿಯನ್ನು ಮತ್ತು ತತ್ವಶಾಸ್ತ್ರವನ್ನು ಒಳಗೊಂಡಿರುತ್ತದೆ. ನಟರಾಜನು ನಾಲ್ಕು ಕೈಗಳಲ್ಲಿ ವಿಭಿನ್ನ ಆಯುಧಗಳನ್ನು ಹಿಡಿದಿರುತ್ತಾರೆ. ಅವರ ಕಾಲು ಅಜ್ಞಾನವನ್ನು ನಾಶ ಮಾಡುವಂತೆ ತೋರುತ್ತದೆ ಮತ್ತು ಅವರ ಮುಖದ ಶಾಂತ ಸ್ವಭಾವವು ಶ್ರೇಷ್ಠತೆಯನ್ನು ಸೂಚಿಸುತ್ತದೆ. ನಟರಾಜನ ಪೂಜೆ ನೃತ್ಯ ಮತ್ತು ಕಲಾಕ್ಷೇತ್ರಗಳಲ್ಲಿ ವಿಶೇಷ ಮಹತ್ವ ಹೊಂದಿದ್ದು ಭಾರತೀಯ ಸಂಸ್ಕೃತಿಯಲ್ಲಿ ಪ್ರಮುಖ ಭಾಗವಾಗಿದೆ. ನಟರಾಜನ ಪೂಜೆಯಿಂದ ನಮ್ಮಲ್ಲಿನ ನಿಯಂತ್ರಣವನ್ನು ಸಾಧಿಸಬಹುದಾಗಿದೆ.